ಇಂಗ್ಲಿಷ್ ನಾಮಫಲಕಗಳಿಗೆ ಬಡಿಗೆ ಏಟು ಎಚ್ಚರಿಕೆ ನೀಡಿದ ಕರವೇ. Independent Sangram Newsಗೆ ಸ್ವಾಗತ. ಕರ್ನಾಟಕದಲ್ಲಿ ಕನ್ನಡ ನಾಮಫಲಕಗಳು ಇರಬೇಕು ಎಂಬ ಹಕ್ಕೊತ್ತಾಯವನ್ನ ಇಟ್ಟುಕೊಂಡು ಜನಜಾಗೃತಿ ಪ್ರತಿಭಟನೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕಲಾಭವನದಿಂದ ಪ್ರಾರಂಭಿಸಿ ಕರ್ನಾಟಕ ವಿದ್ಯಾವರ್ಧಕ ಸಂಘ, ಅಂಜುಮನ್ ಸರ್ಕಲ್, ಸುಭಾಷ್ ರಸ್ತೆ, ಲೈನ್ ಬಜಾರ್ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕನ್ನಡ ನಾಮಫಲಕ ಇರಬೇಕು ಎಂದು ಕರವೇ ಕಾರ್ಯಕರ್ತರು ಕೆಲವೊಂದು ಅಂಗಡಿಗಳಿಗೆ ಹೋಗಿ ಇಂಗ್ಲಿಷ್ ನಾಮಫಲಕಗಳನ್ನು ತೆಗೆಯಬೇಕು ಎಂದು ಆಗ್ರಹಿಸಿದರು. ಕರವೇ ಕಾರ್ಯಕರ್ತರು ಅಂಗಡಿಗೆ ಹೋದಾಗ ಪೊಲೀಸ್ ಮತ್ತು ಕರವೇ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ಕೂಡ ನಡೆಯಿತು. ನಂತರ ಕರವೇ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸಬೇಕೆಂದು ಪೊಲೀಸ್ ಅಧಿಕಾರಿಗಳು ಎಚ್ಚರಿಕೆ ನೀಡಿದರು. ಕರವೇ ಜಿಲ್ಲಾಧ್ಯಕ್ಷ ರುದ್ರೇಶ್ ಹವಳದ್ ಮಾತನಾಡಿ, ನಮ್ಮ ಕನ್ನಡ ನಾಡು ನುಡಿ ನೆಲ ಜಲ ಭಾಷೆ ಸಂಸ್ಕೃತಿಯನ್ನು ಉಳಿಸಲು ನಿರಂತರ ಹೋರಾಟ ನಡೆಸುತ್ತೇವೆ ಎಂದರು. ಈ ಪ್ರತಿಭಟನೆಯಲ್ಲಿ ಗೌರವ ಅಧ್ಯಕ್ಷ ಕುಮಾರ್ ಪಾಟೀಲ್, ಹನುಮಂತಪ್ಪ ಮೇಟಿ, ರಹಿಮಾನ್ ಹುಳಿ, ಸಾಗರ್ ಗಾಯಕ್ವಾಡ್, ಮಹಿಳಾ ಜಿಲ್ಲಾಧ್ಯಕ್ಷೆ ಮಲ್ಲಮ್ಮ ಗೌಡರ್, ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಕರ್ನಾಟಕದಲ್ಲಿ ಕನ್ನಡ ಉದ್ಯೋಗಗಳ ಏನು ಆರಿಸಿ ಬಂದಂತ ವ್ಯಾಪಾರಸ್ಥರು, ಅನೇಕ ವ್ಯಾಪಾರಸ್ಥರು ತಮ್ಮ ಅಂಗಡಿ ಮುಗ್ಗಟ್ಟುಗಳಲ್ಲಿ ಇಂಗ್ಲಿಷ್ ಅನ್ನ ದೊಡ್ಡ ದೊಡ್ಡ ಮಾಲ್ಗಳು, ಎಜುಕೇಶನ್ ಟ್ರಸ್ಟ್ಗಳು ಏನು ಅಂಗಡಿಯ ಮುಗ್ಗಟ್ಟುಗಳಲ್ಲಿ ತಮ್ಮ ಇನ್ಸ್ಟಿಟ್ಯೂಟ್ಗಳಲ್ಲಿ ಏನೋ ಒಂದು ಇಂಗ್ಲಿಷ್ ನಾಮಫಲಕವನ್ನ ಇಂಗ್ಲಿಷ್ ಪ್ರೇಯರ್ ಆಗಿ ಇಂಗ್ಲಿಷ್ ನಾಮಫಲಕವನ್ನ ಹಾಕಿದ್ರು. ಅವೆಲ್ಲವೂ ಕೂಡ ಸುಮಾರು ಬೆಂಗಳೂರು ನಗರಾದ್ಯಂತ 52,000 ವರ್ತಕರು, ಅಧಿಕೃತ ಲೈಸೆನ್ಸ್ ಪಡೆದ ವರ್ತಕರಲ್ಲಿ ಸುಮಾರು 47,400 ಚಿಲ್ಲರ್ ವರ್ತಕರು ತಮ್ಮ ನಾಮಫಲಕವನ್ನು ಬದಲಿ ಮಾಡಿಕೊಂಡು ಒಂದ್ ಮನೆ ಪತ್ರ ಕೊಡಿ.
ಕನ್ನಡ ಕನ್ನಡ
ಹಾಗಾಗಿ ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದೆ ಹೋದ್ರೆ ಕರ್ನಾಟಕ ಜಿಲ್ಲಾ ಘಟಕದಿಂದ ಮಹಾನಗರ ಪಾಲಿಕೆ ಮುಖಾಂತರ 60% ನಾಮಫಲಕವನ್ನು ಮಾಡಬೇಡ್ರಿ, ದಯವಿಟ್ಟು ಪೊಲೀಸ್ ಇಲಾಖೆಗೆ ಸಹಕಾರ ಮಾಡಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ
ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ.
ಕರ್ನಾಟಕದಲ್ಲಿ
ಯಾರು ಹೋಗ್ಬಿಡ್ರಿ, ಒಬ್ರು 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 ಹೋಗಿ ಕೊಡ್ರಿ, ಒಬ್ರು ಹೋಗಿ ಕೊಡ್ರಿ, ಒಬ್ರು ಹೋಗಿ ಕೊಡ್ರಿ ಸರ್ ಬರ್ರಿ.
ಎಲ್ಲ ವಿದ್ಯುತ್ ಸೌಕರ್ಯಗಳನ್ನು ಪಡಿಸಿದರು. ಕೇವಲ
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಮುಖಾಂತರ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಕೆಂಪಣ್ಣ ಅವರು
ಬೇಡ ಅನ್ನಂಗಿಲ್ಲ ನಾವು. ನೀವು ಉದ್ಯೋಗ ಮಾಡ್ರಿ, ನಿಮ್ಗೆ ಉದ್ಯೋಗಕ್ಕೆ ತೊಂದರೆ ಇಲ್ಲ. ನೀವು ಕರ್ನಾಟಕದ ನೀರು ಕುಡಿತೀರಿ, ಕರ್ನಾಟಕದ ವಿದ್ಯುತ್ ತಗೋತೀರಿ, ಕರ್ನಾಟಕದ ದುಡ್ಡು ತಗೋತೀರಿ. ಆದ್ರೆ ಕನ್ನಡ ಬೇಡ ಅಂತಂದ್ರೆ ಒಂದು ಬೋರ್ಡ್ ಹಾಕ್ರಿ, ಕನ್ನಡಿಗರು ಯಾರು ನಮ್ಮ ಅಂಗಡಿಗೆ ಬರಬೇಡ್ರಿ ಅಂತೇಳಿ. ನೀವು ಬೇಕಾದ್ ಮಾಡ್ಕೊರಿ ಹಂಗಾರೆ.
ಹಾ, ಬಾಜುಕ್ ಒಂದ್ ಯಾತ ಒಂದ ಬಾಜುಕ್ ಅವ್ರದ್ದು ಒಂದು ಬರೀ 30% ಐತೆ. ಅವ್ರು ಒಂದಿಟ್ಟು ಹೋಗು ನೋಡ್ರಿ ಅಲ್ಲಿ ಬಾಜುಕ್. ಅವ್ರಿಗೆ ಹೇಳ್ಬಿಡು ನೋಡ್ರಿ ಈಗ.
ನೋಡ್ರಿ, 2 ದಿನ ಗಡುವು ಕೊಡ್ತೇವಿ. 2 ದಿನದೊಳಗಾಗಿ ಅದನ್ನ ಚೇಂಜ್ ಮಾಡಲಿಲ್ಲ ಅಂದ್ರೆ ನಾವು ಬಂದು 60% ಕನ್ನಡ ಬಳಕೆ ಮಾಡಿ ಆ ಬೋರ್ಡ್ ಚೇಂಜ್ ಮಾಡಿಸ್ತಾರೆ.
ಹಾ. ರುದ್ರಣ್ಣ, ಅಲ್ಲಿ ಬಾಜು.
ಒಂದ್ ವೇಳೆ ಮಾಡ್ಲಿಲ್ಲ ಅಂತಂದ್ರೆ ನಾವು ಮಾಡ್ಬೇಕಾಗುತ್ತೆ. ಮ್ಯಾಲ ಅಲ್ರಿ, ಇಲ್ಲೇ ಕಾಣತ್ತಲ್ರಿ ಇದು. ಇಲ್ಲ, ಇದಲ್ಲ ಇದು. ಅಲ್ಲ, ಕನ್ನಡ ಹಾಕೋದ್ರಿಂದ ನಿಮ್ಗೇನ್ ತೊಂದ್ರೆ ಐತಿ? ಕನ್ನಡ ಹಾಕೋದ್ರಿಂದ ಏನ್ ತೊಂದ್ರೆ ಐತಿ? ಕನ್ನಡಿಗರ ದುಡ್ಡು ಬೇಕು, ಕರ್ನಾಟಕದ ನೀರು ಬೇಕು, ಕರ್ನಾಟಕದ ವಿದ್ಯುತ್ ಬೇಕು, ಕನ್ನಡಿಗರ ವ್ಯಾಪಾರ ಬೇಕು ನಿಮ್ಗ. ಆ ಕನ್ನಡ ಬಳಕೆ ಮಾಡಕ್ ಯಾಕೆ ಇಷ್ಟು ಮೈ ಉರಿತೈತಿ ನಿಮ್ದು? ಮತ್ ಯಾಕೆ ಹಾಕ್ತೀರಿ ಇವನ್ನ?
ಅಲ್ಲಿ ಮೇಲ್ಗಡೆ ಯಾರು ನೋಡ್ತಾ ಇಲ್ಲ ಸರ್.
ನಮ್ದೇನ್ ಗಡಿ ಭಾಗ ಅಲ್ಲ, ನಮ್ದೇನ್ ಗಡಿ ಭಾಗ ಅಲ್ರಿ.
ಇಲ್ಲಿ ನೋಡ್ರಿ, ನ್ಯೂಸ್ ದೊಡ್ಡ ಅಕ್ಷರ ಕಾಣ್ತಾ ಇರೋದು ಅದು ಹೇಳ್ತಾ ಇರೋದು.
ಏನ್ ಬಿಡ್ರಿ, ಗಡಿ ಭಾಗ ನೀವು ಮಾಡಾಕತ್ತೀರ ಅಂತಂದ್ರ
ಮೇಲ್ಗಡೆ ಹೇಳ್ತಿಲ್ಲ.
ನೋಡ್ರಿ, 2 ದಿನ ನಿಮ್ಗೆ ಗಡುವು ಕೊಡ್ತೀವಿ, 2 ದಿನ ಗಡುವು ಕೊಡ್ತೀವಿ.
ಹಾಕಿ ಅಂತ ಹೇಳ್ತಿದ್ದೇವೆ ನಾವು, ಹಾಕಿ ಅಂತ ಹೇಳ್ತೀವಿ.
ನೀವು ಅದ ಮಾಡೋದ್ರಿಂದ ನಾವೇ ಕಿತ್ತ ಹಾಕ್ತೇವೆ. ಮತ್ತೆ ನೀವು ಅದ ಮಾಡಿದ್ರೆ ನಾವೇ ಕಿತ್ತ ಹಾಕ್ತೀವಿ. ಇಲ್ಲ ಅಂದ್ರೆ ಇದನ್ನ 2 ದಿನದಾಗ ತೆಗೆದು 2 ದಿನ ಗಡುವು ಕೊಡ್ತೀವಿ. ನೀವೇನಾರ ಮಾಡಿಸ್ಲಿಲ್ಲ ಅಂದ್ರೆ ನಾವು ಬಂದು ಇದೊಂದು ನಮ್ದೊಂದು ಸರ್ವೆ ಮನವಿ. ನಿರಂತರವಾಗಿ 5-6 ತಿಂಗಳ ನಾವು ಹೋರಾಟ ಮಾಡಕತ್ತ ಕನ್ನಡ ಬಳಕೆ ಮಾಡ್ರಿ ಮಾಡ್ರಿ ಅಂತೇಳಿ ಸರ್ಕಾರ ಕಡ್ಡಾಯವಾಗಿ ಇದನ್ನ ಮಾಡೈತಿ, 60% ಕನ್ನಡ ಬಳಕೆ ಮಾಡ್ಬೇಕಂತೇಳಿ.
ಬೋರ್ಡ್ಗಳನ್ನು ಕಿತ್ತೊಗೆಯುವುದರ ಮುಖಾಂತರ ಜಾಥಾ ಮಾಡ್ಕೊಂತ ಕಾರ್ಪೊರೇಷನ್ ಅಂದ್ರೆ ಮಹಾನಗರ ಪಾಲಿಕೆಯಲ್ಲಿ ಹೋಗಿ ಅಲ್ಲಿ ಮಹಾನಗರ ಪಾಲಿಕೆಗೆ ಬೀಗ ಜಡಿಯುವುದರ ಮುಖಾಂತರ ಎಚ್ಚರಿಕೆ ಕೊಡ್ತೇವೆ.
ರಕ್ಷಣಾ ವೇದಿಕೆ 2-3 ದಶಕಗಳಿಂದ ಕನ್ನಡ ನಾಡು ನುಡಿ ಜಲ ನೆಲ ಭಾಷೆಗಾಗಿ ಹೋರಾಟ ಮಾಡ್ತಾ ಬಂದಿದೆ. ಇವತ್ತು ಕನ್ನಡದಲ್ಲಿ ನಾಮಫಲಕವನ್ನ ಕಡ್ಡಾಯ ಮಾಡಬೇಕು, 60% ಕಡ್ಡಾಯ ಮಾಡ್ಬೇಕಂತೇಳಿ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದ್ರು ಕೂಡ ಕೆಲವೊಂದಷ್ಟು ಇನ್ಸ್ಟಿಟ್ಯೂಟ್ ಇರ್ಬೋದು, ಹೋಟೆಲ್ಗಳಿರ್ಬೋದು, ಅಂಗಡಿ ಮುಂಗಟ್ಟು ಮಳಿಗೆಗಳಿರ್ಬೋದು, ಅಲ್ಲಿ ಯಾವುದೇ ರೀತಿ ಇನ್ನೂ ಕನ್ನಡವನ್ನ ಬಳಕೆ ಮಾಡ್ತಾ ಇಲ್ಲ. ಏನು ನಾವು ಡಿಸೆಂಬರ್ 29ರಲ್ಲಿ ಒಂದು ಬೆಂಗಳೂರಲ್ಲಿ ಒಂದು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ನಾರಾಯಣಗೌಡರ ನೇತೃತ್ವದಲ್ಲಿ ಒಂದು ಹೋರಾಟವನ್ನ ಮಾಡಿದ್ವಿ. ಬೃಹತ್ ಮಟ್ಟದ ಹೋರಾಟಗಳನ್ನ ಮಾಡಿದ್ವಿ. ಸುಮಾರು 2-3 ತಿಂಗಳ ಗಡುವು ಕೊಟ್ಟ ಆ ಹೋರಾಟವನ್ನು ಮಾಡಿದ್ರು ಕೂಡ ಯಾರು ಕೂಡ ಎಚ್ಚೆತ್ಕೊಳ್ಳಿಲ್ಲ. ಆ ಹೋರಾಟ ಮಾಡಿದ ನಂತರ ಏನು ಬೆಂಗಳೂರಲ್ಲಿ ಇವತ್ತು 50ರಿಂದ 60% ಜನ ಕನ್ನಡವನ್ನ 60% ಬಳಕೆ ಮಾಡ್ತಾ ಇದ್ದಾರೆ. ಇನ್ನೂ 40% ಜನ ಕನ್ನಡವನ್ನ ಬಳಕೆ ಮಾಡ್ತಾ ಇಲ್ಲ. ಕನ್ನಡದ ನಾಮಫಲಕಗಳನ್ನ ಅಳವಡಿಕೆ ಮಾಡ್ತಾ ಇಲ್ಲ. ಇವತ್ತು ಇದು ಬೆಂಗಳೂರಿಗಷ್ಟೇ ಸೀಮಿತ ಅಲ್ಲ, ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏನು ನಮ್ಮ ಸನ್ಮಾನ್ಯ ನಾರಾಯಣಗೌಡರ ಆದೇಶದ ಮೇರೆಗೆ ಇವತ್ತು 5ನೇ ತಾರೀಕು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕನ್ನಡ ನಾಮಫಲಕ ಕಡ್ಡಾಯಗೊಳಿಸ್ಬೇಕಂತೇಳಿ ಇವತ್ತು ಕರೆ ಕೊಟ್ಟಿದ್ದಾರೆ. ಆ ಕರೆಗೆ ನಾವು ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಸುಮಾರು 200, 150, 200 ಜನಕ್ಕೂ ಹೆಚ್ಚಾಗಿ ಇವತ್ತು ನಾವು ಕೂಡ ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ನಮ್ಮ ಧಾರವಾಡ ಜನಕ್ಕೆ ಹೇಳುವುದಿಷ್ಟೇ, ನೀವು ಕನ್ನಡದಲ್ಲಿದ್ದೀರಿ, ಕರ್ನಾಟಕದಲ್ಲಿದ್ದೀರಿ, ಕನ್ನಡದ ನೆಲ ಜಲ ಭಾಷೆಯಲ್ಲಿ ಕನ್ನಡದ ನೀರು ಕುಡಿತಾ ಇದ್ದೀರಿ. ತಾವು ಕೂಡ ಕನ್ನಡಕ್ಕೆ ಒತ್ತು ಕೊಡ್ರಿ, ಕನ್ನಡಿಗರಿಗೆ ಉದ್ಯೋಗ ಕೊಡ್ರಿ ಅಂತ ಇವತ್ತು ನಮ್ದು ಒಂದು ಹೋರಾಟ. ಈ ಹೋರಾಟವನ್ನ ಮಾಡ್ತೇವಿ. ಏನು 28ನೇ ತಾರೀಕು ಗಡುವು ಕೊಟ್ಟಾರಲ್ಲ, ಆ ಗಡುವಿನೊಳಗಾಗಿ ಸಂಪೂರ್ಣ ಕರ್ನಾಟಕ 60% ಕನ್ನಡ ಆಗದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಸ್ವರೂಪದ ಹೋರಾಟಗಳನ್ನ ಮಾಡ್ಬೇಕಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ರುದ್ರೇಶ್ ಹಳ್ವ, ಜಿಲ್ಲಾಧ್ಯಕ್ಷರು, ಧಾರವಾಡ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.